ಆ, ಇಡೀ ಭಾರತದಲ್ಲಿ ನಮ್ಮ ವಾಸವಿ ಕ್ಲಬ್ ಇಂಟರ್ನ್ಯಾಷನಲ್ದು ಶಾಖೆಗಳಿದೆ. ಅದೇ ಥರ ಇದು district three zero two A ಅಂದ್ಬಿಟ್ಟು ಇದು ಸ್ಥಾಪನೆ ಮಾಡಿರೋದು ಕಲ್ವಕುಂಟ ಚಂದ್ರಶೇಖರ್ ಸೇನ್ ಅಂದ್ಬಿಟ್ಟು ಅವರು ಸ್ಥಾಪನೆ ಮಾಡಿರೋದು. ಇವತ್ತು ನಮ್ಮ ಈ ಸ- ಒಂದು ಕಮ್ಯುನಿಟಿಲಿ ಒಂದು ಲಕ್ಷ ಜನ ಮೆಂಬರ್ ಇದ್ದಾರೆ ಅಂದ್ರೆ ಅದು ಒಂದು ವೈಶ್ಯ ಕಮ್ಯುನಿಟಿ ಒಂದೇ. ಏನು ಈ ಪ್ರೋಗ್ರಾಮ್ ವಿಶೇಷ ಅಂತಂದ್ರೆ, ಒ- ಪ್ರತಿಯೊಂದು ವರ್ಷನೂ ಒಂದೊಂದು ವರ್ಷ ಇರ್ತಾರೆ ಅಧಿಕಾರದಲ್ಲಿ. ನಮ್ಮ ಬೆಂಗಳೂರಲ್ಲಿ ಸುಮಾರು ಐವತ್ತು ಕ್ಲಬ್ಗೆ ನಮಗೆ ಗವರ್ನರ್ ಆಗಿ ಮಾಡಿದ್ದಾರೆ ಡಾಕ್ಟರ್ ಡಿ ಪಿ ರವಿಚಂದ್ರ ಅಂದ್ಬಿಟ್ಟು ನನ್ನ ಹೆಸರು. ನಮ್ಮದು ಕ್ಲಬ್ ಎಕ್ಸ್ಟೆನ್ಷನ್ನು ನಾವು ಡೊನೇಷನ್ ಒನ್ಲಿ ವೈಶ್ಯಾಸ್ ಹತ್ರ ಕಲೆಕ್ಟ್ ಮಾಡಿ ಸೇವೆ ಸಮಾಜಕ್ಕೆ ಮಾಡ್ತೀವಿ. ಸೇವೆ ಮಾಡಬೇಕಾದ್ರೆ ಯಾವುದೇ ಜಾತಿ ಧರ್ಮ ಇಲ್ಲ. ಡೊನೇಷನ್ ಒನ್ಲಿ ನಾವು ವೈಶ್ಯ ಕಮಿಟಿಲಿ ಮಾಡ್ತೀವಿ. ಇದು ಬಂದು ಇವಾಗ ಮೆಡಿಕಲ್ ಚೆಕಪ್ಪು ಕೋಟೆಕಲ್ ಕೋಟೆಕಲ್ ಆಯುರ್ವೇದ ಶಾಲೆಯಿಂದ ಫಸ್ಟ್ ಟೈಮ್ ಫ್ರೀ ಕ್ಯಾಂಪ್ ಮಾಡ್ತಾ ಇದ್ದಾರೆ. ಅದಕ್ಕೆ ಫ್ರೀ ಕ್ಯಾಂಪ್ ಮಾಡಿಸ್ತಾ ಇದ್ವಿ. ಜೊತೆಗೆ ಫಿಸಿಯೋಥೆರಪಿ ಮಾಡ್ತಾ ಇದ್ದಾರೆ. ಸುಮಾರು ನಾವಿಲ್ಲಿ ಎರಡು ಸಾವಿರ ಜನ ನೆರೆದಿದ್ದೀವಿ. ಎಲ್ಲ ಒಂದು ವಯಸ್ಸಾಗಿರೋರ್ಗೆ ನಮ್ಮದು ಸದ್ಭಾವನಾ ಅಂದ್ಬಿಟ್ಟು ಈ ಸರಿ ಥೀಮ್ ಇದೆ. ಅದರಲ್ಲಿ ಅರವತ್ತು ವರ್ಷ ಯಾರಿಗಾಗಿದೆಯೋ ಅವ್ರಿಗೊಂದು ಪಾದ ಪೂಜೆ ಇದೆ, ಮಕ್ಕಳಿಗೆ ಕನ್ನಿಕೆ ಪೂಜೆ ಇದೆ, ದಾಂಡಿಯಾ ಇದೆ. ಏನು ಅಂದ್ರೆ ನಮ್ಮ ಉದ್ದೇಶ ವಯಸ್ಸಾಗಿರೋದ್ರಿಂದ ಹಿಡಿದು ಚಿಕ್ಕ ಮಕ್ಕಳವರೆಗೂ ಎಲ್ಲರೂ ನಮ್ಮ ಕ್ಲಬ್ ಮೆಂಬರ್ ಆಗಬೇಕು ಅಂತ. ಪ್ಲಸ್ ನಮ್ಮ ಕ್ಲಬ್ ಉದ್ದೇಶಿಸಿ ಇವತ್ತು ಪ್ರೋಗ್ರಾಮ್ ಇದೆ. ಆ ಪ್ರೋಗ್ರಾಮಲ್ಲಿ ಯಾಕೆ ನಾವು ವಾಸವಿ ಕ್ಲಬ್ ಸೇರ್ಕೊಂಡಿದ್ದೀವಿ, ಏನಕ್ಕೆ ಅಂದ್ಬಿಟ್ಟು ಒಂದು ಸರ್ವಿಸ್ ಪ್ರಾಜೆಕ್ಟ್ ಇದೆ. ಇದು ಪ್ರತಿ ವರ್ಷನೂ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಒಂದು ಇನ್ಶೂರೆನ್ಸ್ ಸ್ಕೀಮ್ ಇದೆ. ಅದು ಯಾರು ಡೆತ್ ಆದರೂ ಸೆವೆನ್ ಲ್ಯಾಕ್ಸ್ ಕೊಡೋ ಹಂಗೆ ನಮ್ಮ ವಾಸವಿ ಕ್ಲಬ್ ಇಂಟರ್ನ್ಯಾಷನಲ್ ವಾಸವಿ ಸುರಕ್ಷಾ ಪದಕ ಬಂದ್ಬಿಟ್ಟು ಒಂದು ಪದಕಂ ಇದೆ.
ನನ್ನ ಹೆಸರು ನಾಗೇ ನಾಗೇಂದ್ರ ಪ್ರಸಾದ್ ಅಂತ. ನಾನು ಈ ವಿ ತ್ರೀ ಜೀರೋ ಟು ಎನಲ್ಲಿ ನಾನು ವೈಸ್ ಗವರ್ನರ್ ಕೆಲಸ ಮಾಡ್ತಾ ಇದ್ದೀನಿ ಟೂ ತೌಸಂಡ್ ನೈನ್ಟೀನಲ್ಲಿ. ಇವತ್ತು ನಮ್ಮ ಡಿಸ್ಟ್ರಿಕ್ಟ್ ಇನ್ಸ್ಟಾಲೇಷನ್ ಅಂತ ನಾವೊಂದು ಕ- ಸಣ್ಣ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಹಲವಾರು ಕಾರ್ಯಕ್ರಮಗಳು ಇದರೊಳಗೆ ಪಾಲ್ಗೊಳ್ತಾ ಇದೆ. ಅದೇ ಪ್ರಕಾರ ಇವಾಗ ನಮ್ಮ ಗವರ್ನರ್ ಆಗಿರೋ ಡಾಕ್ಟರ್ ಡಿ ಪಿ ರವಿಚಂದ್ರ ಅವರು ಅದ್ರ ಬಗ್ಗೆ ಸಂಕ್ಷಿಪ್ತವಾಗಿ ಎಲ್ಲ ತಿಳಿಸಿದ್ದಾರೆ. ಎಲ್ಲರಿಗೂ ಶುಭ ಆಗಲಿ ಅಂತ ನಾನು ಎಲ್ಲರಿಗೂ ಶುಭ ಕೋರಿ ನಾವು ಒಂದೆರಡು ಮಾತು ಕೊಟ್ಟಿದ್ದಕ್ಕೆ, ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ ಅರ್ಪಿಸ್ತಾ ಇದ್ದೇನೆ. Thank you.
ನಮಸ್ತೆ ಅಮ್ಮ. ನಾವು ವಾಸವಿ ಕ್ಲಬ್ಸ್ ಇಂಟರ್ನ್ಯಾಷನಲ್ನಿಂದ ಡಿಸ್ಟ್ರಿಕ್ಟ್ ತ್ರೀ ಜೀರೋ ಟೂನಲ್ಲಿ ಕ್ಯಾಬಿನೆಟ್ ಸೆಕ್ರೆಟರಿ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ನನ್ನ ಹೆಸರು ಝಾನ್ಸಿ ರಾಣಿ ಅಂತ. ಇವತ್ತು ನಮ್ಮ ಡಿಸ್ಟ್ರಿಕ್ಟ್ ಇನ್ಸ್ಟಲೇಷನ್ ಅಂತ ಪ್ರೋಗ್ರಾಮ್ ಅಂತ ಇಟ್ಕೊಂಡಿದ್ದೀವಿ. ಇವತ್ತು ನಮ್ಮ ಕ್ಯಾಬಿನೆಟ್ ಎಲ್ಲರೂ ನಾವು ಪ್ರಮಾಣ ಸ್ವೀಕಾರೋತ್ಸವ ಕೂಡ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಬೇಕಾದಷ್ಟು ಸರ್ವಿಸ್ ಪ್ರೋಗ್ರಾಮ್ಸು, ಹೆಲ್ತ್ ಕ್ಯಾಂಪ್ ಇದೆ, ಮಾತಾಪಿತೃ ವಂದನ ಇದೆ, ಆಮೇಲೆ ಅನ್ಯೋನ್ಯ ದಾಂಪತ್ಯ ಪೂಜೆ ಇದೆ, ವಾಸವಿ ವ್ರತಂ ಇದೆ, ಆಮೇಲೆ ಕನ್ಯಕಾ ಪೂಜೆ ಇದೆ.
ನಮ್ಮ ಆಟೋ ಚಾಲಕರ ಗೆಳೆಯ ಅಂತ ಹೇಳ್ಬೋದು, ನಮ್ಮ ಆಟೋ ಚಾಲಕರ ರತ್ನ ಅಂತ ಹೇಳ್ಬೋದು. ಈ ರವಿಚಂದ್ರಣ್ಣ ಅವರು ಇವ್ರದ್ದು ಕಮ್ಯುನಿಟಿ ವಾಸವಿ ಕ್ಲಬ್ ಇಂಟರ್ನ್ಯಾಷನಲ್ ಇದಕ್ಕೆ ಬೆಂಗಳೂರು ಡಿಸ್ಟಿಕ್ಕಿಗೆ ಗವರ್ನರ್ ಆಗಿ ಆಯ್ಕೆ ಮಾಡಿದ್ದಾರೆ. ನಮಗೆಲ್ಲ ಒಬ್ರು ಆಟೋ ಚಾಲಕರು ಮಗ ಆಗಿ ಬೆಳೆದು ಬಂದಂತ ಅಣ್ಣ ಇವತ್ತು ಈ ಮಟ್ಟಕ್ಕೆ ಬಂದಿರೋದು ನಮಗೆಲ್ಲ ತುಂಬಾ ಖುಷಿ ಆಯ್ತು. ಅದಕ್ಕೋಸ್ಕರ ನಮ್ಮ ಆಟೋ ಚಾಲಕರು ಎಲ್ಲ ಬಂದು ಇವತ್ತು ಅವ್ರಿಗೆ ವಿಶ್ ಮಾಡಿ ಇವ್ರದ್ದು ಪಯಣ ಹೀಗೆ ಬಡವ್ರ ಜೊತೆ ಏನ್ ನಿರಂತರವಾಗಿ ಇದೇ ರೀತಿ ಇವ್ರದ್ದು ಒಳ್ಳೆ ಕೆಲಸಗಳು ನಿರಂತರವಾಗಿ ನಡೀಲಿ, ಆ ವಾಸವಿ ಮಾತಾ ಇವ್ರಿಗೆ ಶಕ್ತಿ ಕೊಡ್ಲಿ ಅಂತ ನಾವೆಲ್ಲ ಏನು ಆಟೋ ಚಾಲಕರ ವರ್ಗದ ಮುಖಾಂತರ ನಾವು ಇವ್ರನ್ನ ಕೇಳ್ಕೊತಾ ಇದ್ದೀವಿ. ಆ ವಾಸವಿ ಮಾತನ್ನು ಕೇಳ್ತೀವಿ. ಇವ್ರಿಗೆ ಇನ್ನ ಆ, ಐಶ್ವರ್ಯ, ಆರೋಗ್ಯ ಆಗ್ಲಿ, ಇವ್ರನ್ನ ಇವ್ರ ಫ್ಯಾಮಿಲಿ ತುಂಬಾ ಒಂದು ಒಳ್ಳೆ ಒಳ್ಳೆ ಕೆಲಸ ಮಾಡ್ತಾ ಬರ್ತಾ ಇದಾರೆ, ಇದು ನಿರಂತರವಾಗಿ ಮಾಡ್ಲಿ ಅಂತ ನಾವು ಇವತ್ತು ಕೇಳ್ಕೊತಾ ಇದೀವಿ.
Uh, good morning. I am uh, Vasavi Club International District Advisor speaking. This is for the benefit of all the public. I am giving this uh, advice. Any patient who wants a cataract surgery to be done can contact me at any, any point of time. They need not have attended the camp also, still I can get the cataract surgery done free of cost. Usually these cataract surgeries will cost more than thirty to thirty-five thousand rupees. You can contact my mobile number on nine eight four five double six double three double five or nine eight four five double zero three triple one. My name is Doctor Bhupalam Sunil. You can contact me for free cataract surgeries. Thank you. Jai Hind.